Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಫೋರ್ ತರ್ಟಿಗೆಲ್ಲ ಎದ್ದು ಎದ್ದೇಳ್ಬಿಡ್ತೀನಿ. ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಫೈವ್ ತರ್ಟಿ ಆಗಿತ್ತು. ಬೆಳಿಗ್ಗೆ ಬೇಗ ಎದ್ದೇಳೋದ್ರಿಂದ ಚಳಿ ಕೂಡ ಆಗ್ತಿತ್ತು. ಸ್ನಾನ ಎಲ್ಲ ಮಾಡಿರೋದ್ರಿಂದ ಒಂದು ಬಿಸಿ ಬಿಸಿಯಾಗಿ ಡಿಟಾಕ್ಸ್ ಡ್ರಿಂಕ್ನು ಕುಡಿಯೋಣ ಅಂದ್ಬಿಟ್ಟು ಚಕ್ಕೆ, ಜೀರಾ, ಸೋಂಪನ್ನ ಹಾಕ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ನು ಕೂಡ ಮಾಡ್ಕೊಂಡಿದ್ದೆ. ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂದರೆ ನಮಗೆ ಫೈವ್ ಅವರ್ಸ್ ಆದರೂ ನಿದ್ದೆ ಚೆನ್ನಾಗಾಗಿರಬೇಕು. ಒಂದು ಚೆನ್ನಾಗಿ ಒಂದು ಸ್ವಲ್ಪ ನಿದ್ದೆ ಆಗಿಬಿಟ್ಟಿದ್ರೆ ಬೆಳಗ್ಗೆ ಬೇಗ ಎದ್ದೇಳೋದಕ್ಕೂ ಕೂಡ ಈಸಿ ಆಗುತ್ತೆ, ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ನೈಟ್ ಟೈಮ್ ಬೇಗ ಮಲಿಕೊಂಡ್ರೆ ಬೆಳಗ್ಗೆ ಬೇಗನೆ ಎದ್ದೊಳ್ಬೋದು. ಮಕ್ಕಳಿರ್ತಾರೆ, ಮತ್ತು ಒಂದು ಟೆನ್ ಓ ಕ್ಲಾಕ್ ಒಳಗಡೆನೆ ಮಲ್ಕೋಬೇಕು. ಆದರೆ ಮಕ್ಕಳಿರೋ ಮನೇಲಿ ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ನಮ್ಮ ಮನೇಲೂ ಕೂಡ ಸೇಮ್ ಅದೇ ರೀತಿ. ಆದರೂ ಕೂಡ ನಾನು ನನ್ನ ಮಗನ ಮಧ್ಯಾಹ್ನ ಟೈಮ್ ಮಲ್ಕ್ ಮಲಗ್ಸೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವನು ಮಧ್ಯಾಹ್ನ ಟೈಮ್ ಮಲಗಿಸ್ಬಿಟ್ರೆ ರಾತ್ರಿ ಟೈಮ್ ಚೆನ್ನಾಗಿ ನಿದ್ದೆ ಮಾಡೋದಿಲ್ಲ. ಒಂದು ಟ್ವೆಲ್ ಓ ಕ್ಲಾಕ್ವರೆಗೂ ಎಚ್ಚರಾಗಿರ್ತಾನೆ ಅಂದ್ಬಿಟ್ಟು ನಾನು ನನಗೆ ಯಾವ ರೀತಿ ಈಸಿ ಆಗುತ್ತೆ, ನಾನು ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತಂದರೆ ಯಾವ ರೀತಿ ಟಿಪ್ಸ್ನ ಫಾಲೋ ಮಾಡಬೇಕು ಅದೇ ರೀತಿ ಫಾಲೋ ಮಾಡ್ಕೋತೀನಿ. ಮಧ್ಯಾಹ್ನ ಟೈಮ್ ಮಲಗಿಸೋದಕ್ಕೆ ಹೋಗೋದಿಲ್ಲ. ಸಾಯಂಕಾಲ ಟೈಮು ಒಂದು ಒಂಬತ್ತು ಗಂಟೆಗೆಲ್ಲ ಮಲಗಿಸ್ಬಿಡ್ತೀನಿ. ನನಗೆ ಮಧ್ಯಾಹ್ನ ಟೈಮ್ ಹೇಗಾದರೂ ಆಟ ಆಡಿಸ್ಕೊಂಡಿರ್ಬೋದು, ಬಟ್ ಬೆಳಗ್ಗೆ ಬೇಗ ಎದ್ದೇಳ್ ಎದ್ದು ಕೆಲಸ ಮಾಡಲಿಲ್ಲ ಅಂತಂದರೆ ನಂಗೆ ಟೈಮ್ ಮ್ಯಾನೇಜ್ಮೆಂಟ್ ಆಗೋದಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂದರೆ ಮಧ್ಯಾಹ್ನ ಟೈಮು ಅವನ್ನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಚೆನ್ನಾಗಿ ಆಟ ಆಡಿಸಿ ಒಂದು ನೈನ್ ಓ ಕ್ಲಾಕ್ ಒಳಗಡೆನೇ ಮಲಗಿಸ್ಬಿಡ್ತೀನಿ. ಇದರಿಂದ ಕೂಡ ನನಗೆ ತುಂಬಾ ಈಸಿ ಆಗುತ್ತೆ ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ. ನಾನು ಕೂಡ ಒಂದು ಟೆನ್ ಓ ಕ್ಲಾಕ್ ಒಳಗಡೆನೇ ಮಲ್ಕೊಬಿಡ್ತೀವಿ. ನಮ್ಮನೇಲಿ ಸೆವೆನ್ ಓ ಕ್ಲಾಕ್ ಒಳಗಡೆನೇ ಊಟ ಆಗೋದ್ರಿಂದ ನನ್ನ ಹಸ್ಬೆಂಡೆಲ್ಲ ಬೇಗ ಊಟ ಮಾಡ್ಕೊಬಿಡ್ತಾರೆ, ಅಡುಗೆ ಕೂಡ ಬೇಗ ಆಗಿಬಿಟ್ಟಿರುತ್ತೆ. ಇನ್ನೆಲ್ಲ ಊಟ ಮಾಡಿ ಬೇಗನೆ ಮಲ್ಕೊಬಿಡ್ತೀವಿ. ಇದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ನಾವು ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಅಂದರೆ. ಮತ್ತು ಬೇಗ ಎದ್ದೋ ಎದ್ದಿರ್ತೀವಿ. ತುಂಬ ಜನ ಏನು ಮಾಡ್ತಿರ್ತಾರೆ ಅಂದರೆ ಎದ್ದಿರ್ತಾರೆ, ಬಟ್ ಅಯ್ಯೋ ಯಾರು ಇಷ್ಟು ಬೇಗ ಎದ್ದೇಳೋರು, ಇನ್ನೊಂದು ಐದು ನಿಮಿಷ ಮಲಿಕೊಳ್ಳೋಣ, ಇನ್ನೊಂದು ಹತ್ತು ನಿಮಿಷ ಮಲಿಕೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಫುಲ್ ನಿದ್ದೆಗೆ ಹೋಗ್ಬಿಡ್ತಾರೆ. ಒಂದೇ ಮನಸ್ಸಿಂದ ಎದ್ಬಿಡಬೇಕು. ದೊಡ್ಡವ್ರು ಹೇಳ್ತಿರ್ತಾರೆ, ನೀವು ಎದ್ದೇಳುವಾಗಲೇ ಒಂದು ಮನಸ್ಸಿಂದ ಎದ್ದೇಳಲ್ಲ, ಹಂಗಾಡ್ಕೊಂಡು ಹಿಂಗಾಡ್ಕೊಂಡು ಎದ್ದೇಳ್ತೀರಾ, ಅದಕ್ಕೆ ಅದು ನಿದ್ದೆ ಇನ್ನೂ ನಿದ್ದೆ ಮೂಡಲ್ಲೇ ಇರ್ತೀರಾ ಅಂತ ಹೇಳ್ತಿರ್ತಾರೆ. ಅದು ನಿಜವಾಗ್ಲೂ ನಿಜ. ಎದ್ದ ತಕ್ಷಣವೇ ಕರೆಕ್ಟಾಗಿ ಇಷ್ಟು ಎದ್ದೇಳ್ಬೇಕಾ, ಫ್ರೆಶ್ಶಾಗಿ ಒಂದೇ ಮನಸ್ಸಿಂದ ಎದ್ಬಿಟ್ರೆ ನಮಗೆ ಪುನಃ ಮಲ್ಕೋಬೇಕು ಅಂತ ಅನ್ಸೋದಿಲ್ಲ. ನಾವೊಂದು ಐದು ನಿಮಿಷ ಒಂದು ಹಂಗೆ ಕೂತ್ಕೊಂಡು ಆಮೇಲೆ ಎದ್ದೇಳೋಣ ಅಂದರೆ ಅಲ್ಲೇ ನಿದ್ದೆ ಬಂದುಬಿಟ್ಟಿರುತ್ತೆ. ಒಂದೇ ಮನಸ್ಸಿಂದ ಎದ್ಬಿಟ್ರೆ ಈಸಿಯಾಗಿ ಎದ್ದೇಳ್ಬಿಡ್ಬೋದು. ಎದ್ದ ತಕ್ಷಣ ಒಂದು ಲೋಟ ನೀರು, ಬಿಸಿನೀರಾಗಿರ್ಬೋದು, ತಣ್ಣೀರಾಗಿರ್ಬೋದು, ಈ ರೀತಿ ಕುಡಿತೀನಿ ನಾನು. ಏನೋ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಮತ್ತು ಮುಖ ತೊಳೆದ್ಬಿಟ್ರೆ ಅಷ್ಟು ನಿದ್ದೆ ಮಾಡಬೇಕು ಅಂತ ಅನ್ಸೋದಿಲ್ಲ.
ಫುಲ್ಲು ತಣ್ಣೀರಲ್ಲಿ ತೊಳ್ಕೊಬಿಟ್ರೆ ಚಳಿ ಕೂಡ ಆಗ್ತಿರುತ್ತೆ ಅಲ್ವಾ, ನಿದ್ದೆ ಮಾಡಬೇಕು ಅಂತ ಅನಿಸೋದಿಲ್ಲ. ಈ ರೀತಿ ಮಾಡ್ಕೋತೀನಿ. ಈ ರೀತಿ ಮಾಡಿಕೊಂಡ್ರೆ ಬೆಳಿಗ್ಗೆ ಬೇಗನೆ ಈಸಿಯಾಗಿ ಎದ್ದೇಳ್ಬೋದು. ನಾವು ಒಂದೇ ಸಲ ಮಾರ್ನಿಂಗ್ ಟೈಮ್ ಬೇಗ ಎದ್ದೇಳೋಕೆ ಹೋಗ್ತೀವಿ ಅಂತ ಅಂದರೆ ಅವತ್ತೇನೋ ಕೂಡ ಮನಸ್ಸಿಗೂ ಸಮಾಧಾನ ಅನಿಸಲ್ಲ. ಯಾಕಂತಂದರೆ ನಾವು ದಿನ ಒಂದು ಸಿಕ್ಸ್ ಓ ಕ್ಲಾಕ್ ಎದ್ದೇಳ್ತಿರ್ತೀವಿ, ಇವತ್ತು ಫೋರ್ ಫೋರ್ ಓ ಕ್ಲಾಕ್ ಎದ್ದೇಳಬೇಕು ಅಂದರೆ ಪ್ರಾಕ್ಟೀಸ್ ಆಗಿರಬೇಕು. ನಮಗೆ ಪ್ರಾಕ್ಟೀಸ್ ಆಗೋವರೆಗೂ ಏನಾದರೂ ಅಲಾರಾಮ್ ಇಟ್ಕೊಳ್ಳೋದು. ಇವಾಗ ಫೋರ್ ತರ್ಟಿಗೆಲ್ಲ ಎದ್ದೇಳಬೇಕು ಅಂದರೆ ಫೋರ್ ಓ ಕ್ಲಾಕ್ಗೆ ಅಲಾರಾಮ್ ಇಟ್ಕೊಳ್ಳೋದು. ಒಂದು ಎರಡು ಸಲ ಅಲಾರಾಮ್ ಹೊಡ್ಕೊಂಡ್ರೆ ಎಚ್ಚರ ಆಗಿಬಿಡುತ್ತೆ. ನನಗಂತೂ ಅಭ್ಯಾಸ ಆಗಿಬಿಟ್ಟಿದೆ. ಯಾರಾದರೂ ಫಸ್ಟ್ ಫಸ್ಟು ಈ ರೀತಿ ಮಾರ್ನಿಂಗ್ ಟೈಮ್ ಬೇಗ ಎದ್ದೇಳಬೇಕು ಅಂದರೆ ಅಲಾರಾಮ್ ಏನಾದರೂ ಇಟ್ಕೋಬೋದು. ಅಭ್ಯಾಸ ಆಗೋವರೆಗೂ ಅದು ಪ್ರಾಕ್ಟೀಸ್ ಆಗೋವರೆಗೂ ಆ ರೀತಿ ಅನಿಸುತ್ತೆ. ಆಮೇಲೆ ಎದ್ದೋ ಬೇಗನೆ ಎದ್ಬಿಡ್ತೀವಿ. ನಾನಂತೂ ನಮ್ಮ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ನನಗೆ ಬೇಗ ಎದ್ದೇಳಲೇಬೇಕು, ಇನ್ನು ಬೇರೆ ಆಪ್ಷನ್ನೇ ಇಲ್ಲ. ಯಾಕಂತಂದರೆ ಮಕ್ಕಳು ಮಲಗಿರುವಾಗಲೇ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ. ಬೆಳಗಿನ ಸಾಯಂಕಾಲವರೆಗೂ ಆಟ ಆಡಿಸ್ಬೇಕಲ್ಲ, ಮತ್ತು ಮಕ್ಕಳ ಜೊತೆನೇ ಟೈಮ್ನ ಸ್ಪೆಂಡ್ ಮಾಡೋದ್ರಿಂದ ನಂಗೆ ಮಧ್ಯ ಮಧ್ಯೆ ಅಡುಗೆ ಆಗಿರ್ಬೋದು ಏನೂ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಮಾರ್ನಿಂಗ್ ಎದ್ಬಿಟ್ರೆ ನಂಗೆ ಕೆಲಸ ಈಸಿ ಆಗುತ್ತೆ ಅಂತ ಈ ರೀತಿ ಮಾಡ್ಕೋತೀನಿ. ಫಸ್ಟ್ ಫಸ್ಟ್ ಎದ್ದೇಳೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಅಡ್ಜಸ್ಟ್ ಆಗಾದ್ಮೇಲೆ ಏನೋ ಒಂಥರ ಖುಷಿ ಅನಿಸುತ್ತೆ. ಬೆಳಿಗ್ಗೆ ಬೇಗ ಎದ್ಬಿಟ್ರೆ ನಮಗೆ ಟೈಮ್ನ ಕೊಟ್ಕೋಬೋದು, ಆರಾಮ್ಸೆ ಟೈಮ್ ಸಿಗುತ್ತೆ. ಮಕ್ಕಳಿರ್ತಾರೆ ನಮಗೆ, ಮಕ್ಕಳು ಹಸ್ಬೆಂಡು ಈ ರೀತಿ ಬೆಳಗ್ಗೆಯಿಂದ ಸಾಕಾಗಿರ್ತೀವಿ ಅಲ್ವಾ. ಬೆಳಗ್ಗೆ ಬೇಗನೆ ಎದ್ಬಿಟ್ರೆ ಆರಾಮಾಗಿ ಒನ್ ಅವರು ಒಂದು ಹಾಫ್ ಆನ್ ಅವರ್ ಟೈಮ್ ಸಿಕ್ಬಿಡುತ್ತೆ. ನಮ್ಮ ಕೆಲಸನ ನಾವು ಮಾಡ್ಕೋಬೋದು, ನಮ್ಮ ಏನು ವರ್ಕ್ ಇದೆ ಅದೆಲ್ಲನೇ ಮುಗಿಸ್ಕೋಬೋದು. ತುಂಬಾ ಖುಷಿಯಾಗುತ್ತೆ ನಮಗೋಸ್ಕರ ನಮ್ಮ ಟೈಮ್ ಕೊಟ್ಕೊಳ್ಳೋದಕ್ಕೆ. ಆರಾಮ್ಸೆ ಬೆಳಗ್ಗೆ ಬೇಗ ಎದ್ಬಿಟ್ರೆ ತುಂಬಾ ಈಸಿ ಆಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ಬೆಳಗ್ಗೆ ಬೇಗನೆ ಎದ್ದೇಳ್ಬೋದು. ಮತ್ತು ಮೈಂಡ್ ಕೂಡ ತುಂಬಾ ಫ್ರೆಶ್ ಅನಿಸುತ್ತೆ. ನೋಡಿ, ಅಬ್ಸರ್ವ್ ಮಾಡಿ, ಬೆಳಗ್ಗೆ ಬೇಗ ಎದ್ಬಿಟ್ರೆ ಮುಖದ ಲಕ್ಷಣನೇ ಏನೋ ಒಂಥರ ಕು ಚೇಂಜ್ ಆಗ್ಬಿ ಚೇಂಜ್ ಅನಿಸ್ತಿರುತ್ತೆ ನಮಗೆ, ಒಂಥರ ಪೀಸ್ಫುಲ್ ಮೈಂಡ್ ಅಂತ ಅನಿಸ್ತಿರುತ್ತೆ. ಆದರೆ ಒಂದು seven o'clock six o'clock ಎದ್ದು ಎದ್ದು ನೋಡಿ ಮುಖನ, ಅಯ್ಯೋ ಒಂಥರ ಸೋಂಬೇರಿ ಥರ ಕಾಣಿಸ್ತಿರ್ತೀವಿ. ಮೈಂಡ್ ಕೂಡ ಫ್ರೆಶ್ ಅನ್ಸೋದಿಲ್ಲ, ನಮ್ಮ ಮನಸ್ಸಿಗೂ ಕೂಡ ಏನೋ ಒಂಥರ ಖುಷಿ ಅನಿಸುತ್ತೆ. ತುಂಬ ಜನ ಹೇಳ್ತಿರ್ತಾರಲ್ವ ಎದ್ದೊಳಕ್ಕಾಗಲ್ಲ ಎದ್ದೊಳಕ್ಕಾಗಲ್ಲ ಅಂತೂ ಅಂತ, ಅವ್ರು ಆಲ್ರೆಡಿ ನಮ್ಮ ಮೈಂಡ್ಗೆ ಅವ್ರ ಮೈಂಡ್ಗೆ ಮೆಸೇಜ್ನ ಕೊಟ್ಕೊಬಿಟ್ಟಿರ್ತಾರೆ, ಓ ನನಗೆ ಬೆಳಗ್ಗೆ ಬೆದ್ ಎದ್ದೊಳಕ್ಕಾಗೋದಿಲ್ಲ ಎದ್ದೊಳಕ್ಕಾಗೋದಿಲ್ಲ ಅಂತ. ಅದೇ ಅಂದ್ಕೊಂಡು ಅಂದ್ಕೊಂಡು ಅವ್ರಿಗೆ ಎದ್ದೊಳೋದಕ್ಕೆ ಆಗೋದಿಲ್ಲ. ನಮಗೆ ಒಂದು ಸಲ ಅಂದ್ಕೊಳ್ಳಿ, ಯಾಕೆ ಎದ್ದೊಳೋದಕ್ಕಾಗೋದಿಲ್ಲ, ಎಲ್ಲರೂ ಎಷ್ಟು ಬೇಗ ಎದ್ದೇಳ್ತಾರೆ, ಬೆಳಗ್ಗಿನ ಸಾಯಂಕಾಲದವರೆಗೂ ಕೆಲಸ ಮಾಡ್ತಾರೆ, but morning time four thirty five ಓ ಕ್ಲಾಕೆಲ್ಲ ಎದ್ಬಿಡ್ತಾರೆ ಅಂತ ನಮಗೆ ನಾವು ಒಂದು ಮೋಟಿವೇಟ್ನ ಮಾಡಿಕೊಂಡು ಎದ್ದೊಳೋದ್ರಿಂದ ಬೆಳಗ್ಗೆ ಬೇಗನೆ ಕೂಡ ಎದ್ದೊಳ್ಬೋದು. ನಮಗೆ ಒಂಥರ ಲೇಸಿನೆಸ್ ಅನ್ನೋದು ಹೋಗ್ಬಿಡುತ್ತೆ, ನಮ್ಮ ಬಾಡಿನೇ ಒಂಥರ ಫುಲ್ಲು ಆ್ಯಕ್ಟಿವ್ ಆಗಿರ್ತೀವಿ, ಏನೋ ಒಂಥರ ಖುಷಿ ಅನಿಸುತ್ತೆ, ಮನಸ್ಸಿಗೂ ಸಮಾಧಾನ ಅನಿಸುತ್ತೆ. ಈ ರೀತಿ ಟಿಪ್ಸ್ನ ಫಾಲೋ ಮಾಡಿಕೊಂಡ್ರೆ ಬೆಳಗ್ಗೆ ಬೇಗನೆ ಎದ್ದೊಳ್ಬೋದು. ಒಂದೇ ಮನಸ್ಸಿಂದ ಎದ್ಬಿಡಬೇಕು, ಅಯ್ಯೋ ಇನ್ನೊಂದು ಐದು ನಿಮಿಷ ಮಲ್ಕೊಳ್ಳೋಣ, ಇನ್ನೊಂದು ಹತ್ತು ನಿಮಿಷ ಮಲ್ಕೊಳ್ಳೋಣ ಅಂತ ಅಂದರೆ ಕಷ್ಟ ಆಗಿಬಿಡುತ್ತೆ. ನಾನು ಇದೇ ರೀತಿ ಫಾಲೋ ಮಾಡ್ತಿರೋದು. ಈ ರೀತಿ ಅಭ್ಯಾಸ ಆಗೋ ತನಕ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಆಮೇಲೆ ಈಸಿ ಆಗಿಬಿಡುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಫಸ್ಟ್ ಫಸ್ಟ್ ಅಲಾರಾಮ್ ಇಟ್ಕೊಳ್ಳೋದಾಗಿರ್ಬೋದು, ನಮಗೆ ಆ ಎದ್ದೊಳಕ್ಕೆ ಆಗ್ತಿಲ್ಲ ಅಂತ ಅಂದರೆ ಒಂದು ಎರಡು ಸಲ ಹೊಡ್ಕೊಳ್ಳುತ್ತೆ, ಅಲ್ಲೇ ಆಫ್ ಮಾಡಿಬಿಟ್ಟು ಮಲ್ಕೊಬಿಡ್ತಾರೆ ಒಬ್ಬೊಬ್ಬರು. ಆ ರೀತಿ ಮಾಡೋದಕ್ಕೆ ಹೋಗಬೇಡಿ, ಎದ್ದ ತಕ್ಷಣ ಎಚ್ಚರ ಆದ ತಕ್ಷಣ ಎದ್ಬಿಡಿ, ಈಸಿ ಆಗುತ್ತೆ ಎದ್ದೊಳೋದಕ್ಕೆ.